Hi everyone, welcome to bhatthada kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಸಿಂಪಲಾಗಿ ಒಂದು ಪಾಲಕ್ ಸೊಪ್ಪಿಂದ pulav ಮಾಡ್ತಿದ್ದೀನಿ. ತುಂಬಾ ಈಸಿ ಇದು. ಲಂಚಿಗೆ, ಬ್ರೇಕ್ಫಾಸ್ಟ್ಗೆ ಮತ್ತು ಡಿನ್ನರಿಗೆ ಕೂಡ ಈಸಿಯಾಗಿ ಕ್ವಿಕ್ಕಾಗಿ ಈ ರೆಸಿಪಿನ ಮಾಡ್ಬೋದು. ಮನೇಲಿ ಏನಾದರೂ ಪಾಲಕ್ ಸೊಪ್ಪು ತುಂಬಾ ಇತ್ತಪ್ಪ ಅಂದರೆ ಕ್ವಿಕ್ಕಾಗಿ ಈ ರೆಸಿಪಿನ ಮಾಡಿ ತುಂಬಾ ಇಷ್ಟಪಡ್ತಾರೆ. ಇದು ಪಾಲಕ್ ಸೊಪ್ಪಿಂದ pulav ಮಾಡಿದ್ದೀವಿ ಅಂತ ಕೂಡ ಅನ್ಸಲ್ಲ, ಅಷ್ಟು ಟೇಸ್ಟಿಯಾಗಿ ಇರುತ್ತೆ. ಬೆಳಗ್ಗೆ ಎದ್ದರೆ ಟಿಫನಿಗೆ ಏನು ಮಾಡೋದು, ಬಾಕ್ಸಿಗೆ ಏನು ಕಳ್ಸೋದಂತಲೇ ಯೋಚನೆ ಮಾಡ್ತಿರ್ತೀವಿ. ಪಾಲಕ್ ಸೊಪ್ಪಿತ್ತಂದರೆ ಪಟ್ಟಂತಲೇ paalak palav ಮಾಡಿ. ಇದಕ್ಕೆ ಇಂಥದೇ ತರಕಾರಿ ಅಂತೇನಿಲ್ಲ, ನಿಮ್ಮ ಮನೇಲಿ ಯಾವ ತರಕಾರಿ ಇದೆಯೋ ಆ ತರಕಾರಿ ಹಾಕಿ ಈ pulav ಮಾಡ್ಬೋದು. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಮಸಾಲೆ ಐಟಮ್ಸು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಎರಡು pulav ಎಲೆ ಹಾಕ್ಕೊಂಡಿದ್ದೀನಿ. ಎಣ್ಣೆಲಿ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೇನು ಒಂದು ಚಿಕ್ಕದಾಗಿರ್ತಕ್ಕಂಥ ಈರುಳ್ಳಿ, ಬೀನ್ಸು, ಕ್ಯಾರೆಟು ಮತ್ತು ಸೌತೆಕಾಯಿ, ಇದಕ್ಕೆ ಒಂದು ಆಲೂಗಡ್ಡೆ ಹಾಕಿದ್ದೀನಿ. ನಿಮ್ಗೆ ಇದೇ ವೆಜಿಟೇಬಲ್ ಹಾಕ್ಬೇಕಂತೇನಿಲ್ಲ, ನಿಮ್ಮ ಮನೇಲಿ ಯಾವುದು ಅವೈಲೇಬಲ್ ಇದೆಯೋ ಅದೇ ವೆಜಿಟೇಬಲ್ ಹಾಕಿ. ಮತ್ತು ನಿಮ್ಗೆ ಇಷ್ಟ ಬಂದ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ಚಿಕ್ಕದಾಗಲಿ ಕಟ್ ಮಾಡಿ, ದೊಡ್ಡದಾಗಲಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಪಾಪು ಇರೋದ್ರಿಂದ ಸ್ವಲ್ಪ ಅವಳು ಆರಿಸಿ ಆರಿಸಿ ತಿಂತಾಳೆ ವೆಜಿಟೇಬಲ್ಸು, ಹಾಗಾಗಿ ಸ್ವಲ್ಪ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಇದಕ್ಕೆ ನಾನಿಲ್ಲಿ ಅರ್ಧ ಕಟ್ ಆಗೋಷ್ಟು ಪಾಲಕ್ ಸೊಪ್ಪನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಮೇಲೆ ಬರಬೇಕು. ಆ ಟೈಮಲ್ಲಿ ನೀವು ಪಾಲಕ್ ಸೊಪ್ಪನ್ನ ಕಟ್ ಮಾಡಿಕೊಂಡು ಇದಕ್ಕೇ ಹಾಕಿ. ನಾನು ಟೊಮೊಟೊನ ಫ್ರೈ ಮಾಡಲಿಕ್ಕೆ ಹಾಕ್ಕೊಂಡಿಲ್ಲ, ರುಬ್ಲಿಕ್ಕೆ ಹಾಕ್ಕೊತಿದ್ದೀನಿ. ನಿಮ್ಗೆ ಏನಾದರೂ ರುಬ್ಬೋದ್ರಲ್ಲಿ ಇಷ್ಟ ಆಗಿಲ್ಲಪ್ಪ ಅಂತಂದರೆ ಕಟ್ ಮಾಡಿಕೊಂಡು ಎಣ್ಣೆಲೇ ಫ್ರೈ ಮಾಡ್ಕೋಬೋದು. ನಾನು ಮಸಾಲ ಮಾಡ್ತೀನಲ್ವ, ಅದಕ್ಕೋಸ್ಕರ ಅದರಲ್ಲೇ ಹಾಕ್ಕೊಂಡಿದ್ದೀನಿ. ನೀಟಾಗಿ ಈ ಥರ ಎಣ್ಣೆಲೆಲ್ಲ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಈ ಥರ ಒಂದು ಸ್ಟಿರ್ ಮಾಡಿಬಿಡಿ. ಬನ್ನಿ ಇವಾಗ ಮಸಾಲ ರುಬ್ಲಿಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ತಿದ್ದೀನಿ. ಪುದೀನ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಇದಕ್ಕೆ ಒಂದು ಟೊಮೆಟೊ ಹಾಕ್ತಿದ್ದೀನಿ. ಪುದೀನ ಕೊತ್ತಂಬರಿ ಸೇಮ್ ಮೆಜರ್ಮೆಂಟಲ್ಲೇ ತೊಗೊಂಡಿದ್ದೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಹೆಚ್ಚು ಕಮ್ಮಿ ಆದ್ರೂ ಓಕೆ. ಇದ್ರ ಜೊತೆಗೆ ನಾನಿಲ್ಲಿ ಹಸಿರು ಮೆಣಸಿಕಾಯಿ ಕೆಂಪತ್ತಿರುತ್ತಲ್ವ, ಆ ಮೆಣಸಿಕಾಯಿ ಹಾಕಿದ್ದೀನಿ. ಇದು ಹಾಕೋದ್ರಿಂದ ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಗ್ರೀನಾಗಿರಲ್ಲ ಮಸಾಲ, ಸ್ವಲ್ಪ ರೆಡ್ಡಿಶ್ ಆಗಿ ಬರುತ್ತೆ. ನಾಲ್ಕರಿಂದ ಐದು ಟೀ ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇವಾಗ ಮತ್ತೊಮ್ಮೆ ಹೇಳ್ತಿದ್ದೀನಿ, ಬೆಳ್ಳುಳ್ಳಿ, ಟೊಮೊಟೊ, ಮೆಣಸಿಕಾಯಿ, ಒಣ ಕೊಬ್ಬರಿ, ಪುದೀನ ಮತ್ತು ಕೊತ್ತಂಬರಿ. ಇದ್ರ ಜೊತೆಗೆ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಹವೀಜ ಕಾಳು ಹಾಕ್ಕೊತಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡ್ಬಿಡ್ಬೇಕು. ಕೆಂಪತ್ತಿರೋ ಹಸಿಮೆಣಸಿಕಾಯಿ ಹಾಕಿರೋದ್ರಿಂದ ಮಸಾಲ ಒಂಚೂರು ರೆಡ್ ಕಲರ್ ಬಂದಿದೆ. ಪೂರ್ತಿ ರೆಡ್ ಆಗೋದಿಲ್ಲ, ಪೂರ್ತಿ ಗ್ರೀನ್ ಇರಲ್ಲ, ಒಂಥರ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ. ಆದಷ್ಟು ಮಸಾಲನ ನುಣ್ಣಗೆ ರುಬ್ಕೊಳ್ಳಿ. ಬಾಯಲ್ಲಿ ಕೊಬ್ಬರಿ ಆಗಲಿ ಅಥವಾ ಹವೀಜ ಆಗಲಿ ಸಿಗಬಾರ್ದು, ಸಿಕ್ಕರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಆಲ್ರೆಡಿ ತರಕಾರಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿತ್ತಲ್ವ, ಈ ಟೈಮಲ್ಲಿ ರುಬ್ಬಿರ್ತಕ್ಕಂಥ ಮಸಾಲಾನ ಹಾಕ್ಕೊಳ್ಳೋಣ. ನೋಡಿ ಇವಾಗ ಪಾಲಕ್ ಸೊಪ್ಪೆಲ್ಲ ಎಣ್ಣೆಲಿ ಫ್ರೈ ಆಗಿ ಕಾಣಿಸ್ತೇನೆ ಇಲ್ಲ, ಆ ಥರ ಆಗಿದೆ. ಇವಾಗ ಮಸಾಲ ಪೂರ್ತಿ ಹಾಕ್ಕೊಂಡು ಎಣ್ಣೆಲೇ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನಿಮಗೆ ಉಪ್ಪು ಬೇಕಿತ್ತಪ್ಪ ಅಂತಂದರೆ ಟೇಸ್ಟ್ ನೋಡಿ ಉಪ್ಪು ಹಾಕ್ಕೋಬೋದು. ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪು ಮೆಜರ್ಮೆಂಟಲ್ಲಿ ನೀರು ಹಾಕ್ಕೊತಿದ್ದೀನಿ. ನಿಮಗೆ ಮಸಾಲೆ ಬೇಕಾದ್ರೆ ಏನಾದರೂ ನೀವು ಜಾಸ್ತಿ ನೀರು ಹಾಕ್ಕೊಂಡು ರುಬ್ಬಿದರೆ ಸ್ವಲ್ಪ ನೀರನ್ನ ಕಡಿಮೆ ಮಾಡ್ಕೊಳ್ಳಿ. ಈ ಥರ ಎಲ್ಲ ಮಸಾಲ ಎಣ್ಣೆ ಬರಬೇಕು, ಆ ಥರ ಕುದಿಬೇಕು. ಕುದ್ದಾದ್ಮೇಲೆ ನೀರು ಹಾಕಿ ಮಸಾಲ ಆದ ತಕ್ಷಣ ನೀರು ಹಾಕೋಕೆ ಹೋಗ್ಬಿಡ್ರಿ, ಹಸಿ ಹಸಿ ಸ್ಮೆಲ್ ಅನಿಸ್ಬಿಡುತ್ತೆ. ಅದು ಎಣ್ಣೆಲಿ ನೀಟಾಗಿ ಫ್ರೈ ಆಗಬೇಕು ಮಸಾಲ. ಆ ಟೈಮಲ್ಲಿ ನಿಮಗೆ ಅಕ್ಕಿ ಮೆಜರ್ಮೆಂಟಿಗೆ ಒನ್ ಇಷ್ಟು ಟೂ ಅನ್ನಂಗೆ ನೀರು ಹಾಕ್ಕೊಂಡು ನೀವು ಅಕ್ಕಿ ಹಾಕ್ಕೊಬೋದು. ನೋಡಿರಿ, ಇವಾಗ ಮಸಾಲಕ್ಕೆ ನೀರು ಹಾಕಿದ ತಕ್ಷಣ ನಾನಿಲ್ಲಿ ಅಕ್ಕಿ ಕೂಡ ಹಾಕ್ಕೊತಿದ್ದೀನಿ. ಅಕ್ಕಿ ಹಾಕ್ಕೊಂಡು ಒಂದು ಮೂರು ವಿಸಲ್ ಬಿಟ್ಟರೆ ಸಾಕು. ಪಾಲಕ್ ಸೊಪ್ಪು ತುಂಬ ಇದ್ದಾಗ ಈ pulav ಟ್ರೈ ಮಾಡಿ, ಒಮ್ಮೆ ಟ್ರೈ ಮಾಡಿ ನಿಮ್ಗೆ ಇಷ್ಟ ಆಗಿ ಪದೇ ಪದೇ ಮಾಡ್ಕೊತೀರ, ಅಷ್ಟು ಸಖತ್ ಟೇಸ್ಟ್ ಬರುತ್ತೆ. ಇದರಲ್ಲಿ ಪಾಲಕ್ ಹಾಕಿ ನಾವು ಈ ರೆಸಿಪಿ ಮಾಡಿದ್ದೀವಿ ಅಂತ ಕೂಡ ಅನ್ಸಲ್ಲ. ಪಾಲಕ್ ಕರಿ, ಪಾಲಕ್ ಪನ್ನೀರ್ ಅವನ್ನೆಲ್ಲ ಮಾಡಿಕೊಂಡ್ರೆ ಚಪಾತಿ ಕೂಡ ಮಾಡ್ಕೊಬೇಕು, ಅಷ್ಟು ಟೈಮ್ ಇಲ್ಲಪ್ಪ ಅಂತಂದಾಗ ಸೊಪ್ಪು ಕೂಡ ವೇಸ್ಟ್ ಆಗಿಬಿಡುತ್ತೆ, ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಈ pulav ಮಾಡ್ಕೊಂಬಿಡಿ. ಆ ಕಡೆ ಸೊಪ್ಪು ವೇಸ್ಟ್ ಆಗಲ್ಲ, ಇಲ್ಲಿ ಹೆಲ್ದಿಯಾಗಿರ್ತಕ್ಕಂಥ ಫುಡ್ಡು ಕೂಡ ರೆಡಿ ಆಗಿಬಿಡುತ್ತೆ. ಇವಾಗ ಲಿಡ್ ಕೂಡ ಕ್ಲೋಸ್ ಮಾಡಿ ಮೂರು ವಿಸಲ್ ಬಿಡ್ತಿದ್ದೀನಿ. ಲಿಡ್ ಓಪನ್ ಮಾಡಿದ ಮೇಲೆ ಮೇಲ್ಗಡೆ ಎಲ್ಲ ತರಕಾರಿ ಮತ್ತು ಮಸಾಲೆ ಐಟಮ್ ಏನು ಹಾಕಿರ್ತೀವೋ ಚಕ್ಕೆ ಲವಂಗ ಒಗ್ಗರಣೆಗೆ ಅದೆಲ್ಲ ಮೇಲೆ ಬಂದಿರುತ್ತೆ. ಒಂದೆರಡು ನಿಮಿಷ ಬಿಟ್ಟು ನೀವು ಇದನ್ನು ಕಲಿಸ್ಕೊಳ್ಳಿ. ಹಂಗೆ ಓಪನ್ ಮಾಡಿದ ತಕ್ಷಣ ಕಲಸಿದ್ರೆ ಉದ್ದುದ್ದಕ್ಕೆ ರೈಸ್ ಎಲ್ಲ ಇರುತ್ತಲ್ಲ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆದಷ್ಟು ನೀವು ಒಂದು ಐದಾರು ನಿಮಿಷ ಬಿಟ್ಟು ನಿಧಾನಕ್ಕೆ ಈ ಥರ ಕಲಿಸ್ಕೊಂಡ್ರೆ ರೈಸ್ ಕೂಡ ಕಟ್ಟಾಗಲ್ಲ. ನೋಡ್ರಿ ಎಷ್ಟು ಸೂಪರಾಗಿರ್ತಕ್ಕಂಥ ರೈಸ್ ರೆಡಿ ಆಯಿತು. ನಮ್ಮೂರ ಕಡೆ ಬೆಳೆಯುವಂಥ ಈ ಅಕ್ಕಿ ತುಂಬಾ ಚೆನ್ನಾಗಿ ಉದ್ದುದ್ದಕ್ಕೆ ರೈಸ್ ಆಗುತ್ತೆ, ಒಂಥರ ಬಾಸುಮತಿ ರೈಸ್ ಆದಂಗೆ ಆಗುತ್ತೆ. ನಾವು ಬೆಂಗಳೂರಾಗಿದ್ದರೂ ಕೂಡ ನಮ್ಮೂರ ಅಕ್ಕಿನೇ ನಾವು ಯೂಸ್ ಮಾಡೋದು. ಅಲ್ಲಿಂದನೇ ತರಿಸಿ ನಾನು rice items ಮಾಡ್ತೀನಿ. ಯಾಕಂದರೆ ಅಲ್ಲಿ ಸೂಪರಾಗಿರ್ತಕ್ಕಂಥ ರೈಸ್ ಸಿಗುತ್ತೆ ನಮಗೆ. ಬೇರೆ ರೈಸ್ ನಮ್ಗೆ ಅಡ್ಜಸ್ಟೇ ಆಗೋದಿಲ್ಲ. ಇದು ಊರಿಂದ ತರಿಸಿರ್ತಕ್ಕಂಥ ಅಕ್ಕಿ ಆಗಿರೋದ್ರಿಂದ pulav, ಫ್ರೈಡ್ ರೈಸು ಎಲ್ಲನೂ ತುಂಬ ಚೆನ್ನಾಗಿ ಬರುತ್ತೆ. rice items ಏನೇ ಮಾಡಲಿ ತುಂಬಾ ಉದುರುದ್ರಾಗ ಆಗುತ್ತೆ ರೈಸು. ಪಾಲಕ್ ಸೊಪ್ಪನ್ನ ಮಿಕ್ಸಿಗೆ ಹಾಕಿ ಮಾಡಿದರೆ ಫುಲ್ ಗ್ರೀನ್ ಕಲರ್ ಬರುತ್ತೆ ರೈಸು. ಆ ಥರ ಇಷ್ಟಪಡಲಾದರು ಈ ರೀತಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ pulav ಪೂರ್ತಿ ಗ್ರೀನ್ ಬರಲ್ಲ. ಅಕಸ್ಮಾತ್ ನೀವು ಮಿಕ್ಸಿ ಮಾಡಿ ಹಾಕಿದರೆ ಹಸಿ ಹಸಿ ಸ್ಮೆಲ್ ಬರುತ್ತೆ. ಮತ್ತು ನೀವು ಅದನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಪಾಲಕ್ ಸೊಪ್ಪನ್ನ ಬಾಯ್ಲ್ ಮಾಡಿಕೊಂಡು ಈ ರೆಸಿಪಿನ ಮಾಡ್ಬೋದು. ಅದಕ್ಕೋಸ್ಕರ ನೀವು ಈ ರೀತಿ ಟ್ರೈ ಮಾಡಿದರೆ ಬೇಗನೆ ಆಗಿಬಿಡುತ್ತೆ. ನೀವೇನಾದರೂ ಟ್ರೈ ಮಾಡಿದರೆ ಹೇಗೆ ಬಂದಿತ್ತಂತ ಕಾಮೆಂಟ್ ಹಾಕಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಅದ್ರ ಜೊತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕಿರ್ತಕ್ಕಂಥ ನೋಟಿಫಿಕೇಷನು ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.